ಮಾನ್ಯ ಕಾರ್ಯಾಧ್ಯಕ್ಷರು, ಶಾಸಕರು, ಮಾಜಿ ಸಚಿವರಾದಂಥ ತನ್ವೀರ್ ಸೇಠ್ ಸಾಹೇಬ್ರವರೇ, ಹಾಗೆ ಚಾಮರಾಜನಗರದ ಶಾಸಕರಾದ ಹರೀಶ್ ಗೌಡ್ರೆ, ನಮ್ಮ ಪಕ್ಷದ ರಾಜ್ಯ ಮಟ್ಟದ ವಕ್ತಾರರಾದ ಲಕ್ಷ್ಮಣರವರೇ, ನಗರ ಮತ್ತು ಎತ್ತಬೇಕಾ ಜೋರಾಗಿ ಹೇಳ್ಬೇಕಾ? ಯಾಕೆ ನಾನು ತನ್ವೀರ್ ಸೇಠ್ ಸಾಹೇಬ್ರು ಹೇಳಿದಾಗ ಜಾಸ್ತಿ ಬರಲಿಲ್ಲ. ಈಗ ಗ್ರಾಮಾಂತರ ಮತ್ತು ನಗರದ ಅಧ್ಯಕ್ಷರು ಸ್ವಲ್ಪ ವಾಯ್ಸ್ ಜಾಸ್ತಿ ಆಗಬೇಕಾಗುತ್ತೆ. ಹಾಗಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಬಹಳ ಮುಖ್ಯವಾಗಿ ಕಳೆದ ತಿಂಗಳ 21ನೇ ತಾರೀಕು ರಾಷ್ಟ್ರದ, ಅದರಲ್ಲೂ ಮಹಾತ್ಮ ಗಾಂಧಿಯವರು ನಡೆಸಿದಂತಹ ಸ್ವಾತಂತ್ರ್ಯಕ್ಕೋಸ್ಕರ ಆ ಸ್ವಾತಂತ್ರ್ಯ ಸಂಗ್ರಾಮದ ಮುಷ್ಕರವನ್ನ 100ನೇ ವರ್ಷದ ಸಭೆಯನ್ನ ಬೆಳಗಾವಿಯಲ್ಲಿ 21 ಡಿಸೆಂಬರ್ 1924ರಲ್ಲಿ ಮಾಡಿದಂತಹ ಆ 100ನೇ ವರ್ಷದ ಸಭೆಯನ್ನ ಕಾರಣಾಂತರದಿಂದ ಈ ದೇಶದ ಮಾಜಿ ಪ್ರಧಾನಿಯಾದಂಥ ಮನಮೋಹನ್ ಸಿಂಗ್ ರವರ ನಿಧನರಾದ ಕಾರಣ ಅದು ಮುಂದೂಡಲಾಯಿತು. ಆ ಒಂದು ಸಭೆಯಲ್ಲಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಶಾಸಕರು, ಮಂತ್ರಿಗಳು ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಮಾಡಬೇಕಾಗಿದ್ದಂತಹ ಒಂದು ಸಭೆ ಮುಂದೂಡಲಾಯಿತು. ಈಗ ಅದೇ 21ನೇ ತಾರೀಕು ಜನವರಿ ಏರ್ಪಡಿಸಲಾಗಿದೆ. ಆ ಒಂದು ಸಭೆಗೆ ಎಲ್ಲರೂ ಕನಿಷ್ಠ ಪ್ರತಿಯೊಂದು ಕ್ಷೇತ್ರದಿಂದ ಒಂದು ಬಸ್ಸು ಅಥವಾ 100 ಜನ ಕಳಿಸಬೇಕು ಅಂತ ಹೇಳಿ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಸಭೆಯಲ್ಲಿ ನನ್ನ ಹೇಳಿದ್ದಾರೆ. ನಾವು ಹೋಗೋದು ನಿಜ, ಹೋಗಲೇಬೇಕು, ಅದು ನಮ್ಮ ಕರ್ತವ್ಯ. ಈ ರಾಷ್ಟ್ರ ಈ ದಿನ ಇಷ್ಟು ಸದೃಢವಾಗಿರ್ಬೇಕಾದ್ರೆ, ಸಮೃದ್ಧಿಯಾಗಿರ್ಬೇಕಾದ್ರೆ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಈ ಸದೃಢತೆ ಮತ್ತು ಸಮೃದ್ಧಿ ಆದಂಥ ದೇಶ.
ಆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಮಹಾತ್ಮ ಗಾಂಧಿಯವರು ಈ ದೇಶಕ್ಕೋಸ್ಕರ ಮಾಡಿದಂಥ ತ್ಯಾಗ, ಅವರು ಕೊಟ್ಟಂಥ ಕೊಡುಗೆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕಾಲ್ನಡಿಗೆಯಲ್ಲಿ ನಡೆದು ಇಡೀ ಸಮಾಜವನ್ನು, ಎಲ್ಲ ಸಮಾಜವನ್ನ ಸಂಘಟನೆ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದನ್ನು ನಾವು ಮರೀಲಿಕ್ಕಾಗೋದಿಲ್ಲ. ಒಂದು ಕ್ಷಣ ನೆನೆಸ್ಕೊಳ್ಳಿ, ಸ್ವಾತಂತ್ರ್ಯ ಬರದೇ ಇದ್ದಿದ್ರೆ ಈ ದೇಶಕ್ಕೆ ನಮ್ಮ ಪರಿಸ್ಥಿತಿ ಏನಾಗಿತ್ತು, ಏನಾಗ್ತಿತ್ತು, ಯಾವ ರೀತಿ ಇರ್ತಿತ್ತು ನಾವು. ಆ ದಿನಗಳಲ್ಲಿ ಬಂಡಿ ಗಾಡಿ, ಎತ್ತಿನ ಗಾಡಿ ಓಡಾಡಬೇಕಾಗಿತ್ತು. ಕೆರೆ ನೀರು, ಬಾವಿ ನೀರು ಇರಲಿಲ್ಲ, ಕೆರೆ ನೀರು ಕುಡಿಬೇಕಾಗಿತ್ತು. ಕೆರೆ ನೀರಿನಲ್ಲಿ ದನ ಕರು ತೊಳೆಯೋದ್ರಿಂದ, ನಾವು ಬಟ್ಟೆ ತೊಳೆಯೋದ್ರಿಂದ, ನಾವು ಸ್ನಾನ ಮಾಡೋದ್ರಿಂದ ಕುಡಿಯೋ ನೀರು ಅದನ್ನು ಉಪಯೋಗಿಸ್ತಾ ಇತ್ತು. ಆ ಪರಿಸ್ಥಿತಿ ಇತ್ತು. ಇವತ್ತಿನ ದಿವಸ ಏನಾಗಿದೆ, ಪ್ರತಿ ಹಳ್ಳಿಗೂ ನಾವು ಕುಡಿಯೋ ನೀರು ಮಾಡಬೇಕು, ಶುದ್ಧವಾದ ಕುಡಿಯೋ ನೀರಿದೆ. ಪ್ರತಿ ಹಳ್ಳಿಗೂ ಎಲೆಕ್ಟ್ರಿಸಿಟಿ ಇದೆ, ಪ್ರತಿ ಹಳ್ಳಿಗೂ ಶಾಲೆ ಇದೆ, ಪ್ರತಿ ಹಳ್ಳಿಗೂ ರಸ್ತೆಗಳಿದೆ. ಇವೆಲ್ಲವೂ ಆಗಿದ್ದು ಸ್ವಾತಂತ್ರ್ಯ ಬಂದ ನಂತರ. ಇದನ್ನು ನಾವು ಮರೆಯೋಕ್ಕಾಗೋದಿಲ್ಲ. ಅದು ಕೊಟ್ಟಿರ್ತಕ್ಕಂಥದ್ದು ಯಾವ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷ ನಡೆಸ್ಕೊಂಡು ಬಂದಿದ್ದಂಥ ಈ ಆಡಳಿತದಲ್ಲಿ ಈ ದೇಶವನ್ನ ಇವತ್ತು ದಿವಸ ಇಡೀ ಪ್ರಪಂಚದಲ್ಲಿ 5ನೇ ಸ್ಥಾನಕ್ಕೆ ಬಂದಿದ್ದೀವಿ. ಅಭಿವೃದ್ಧಿನಲ್ಲಿ 5ನೇ ಸ್ಥಾನಕ್ಕೆ ಬಂದಿದ್ದೀವಿ. ಇದರಿಂದ ನಾವು ಇದಕ್ಕೆಲ್ಲ ಕಾರಣೀಭೂತವಾದಂತಹ ಮಹಾತ್ಮ ಗಾಂಧೀಜಿಯವರು, ಕಾಂಗ್ರೆಸ್ ಪಕ್ಷ ಅನ್ನೋದನ್ನು ಮರೆಯಬೇಡಿ. ಆದ್ರಿಂದ ದಯವಿಟ್ಟು ನಾವೆಲ್ಲರೂ ಹೋಗಿ ಭಾಗವಹಿಸಲೇಬೇಕಾಗುತ್ತೆ. ಎಷ್ಟೇ ತೊಂದರೆಗಳಿದ್ರು ಕೂಡ ನಿಜ, ನಮ್ಮ ಹಿಂದಿನ ಸಭೆಯಲ್ಲಿ ಹೇಳಿದಾಗೆ ಬೆಳಗಾವಿನಲ್ಲಿ ವಾಸ್ತವಿಕ ತೊಂದರೆ ಇದೆ. ಇಲ್ಲಿಂದ ಸುಮಾರು 10 ಗಂಟೆ ಆಗ್ತದೆ ನೀವು ಬಸ್ಸಲ್ಲಿ ಹೊರಟ್ರೆ 10 ಅವರ್ಸ್ ಜರ್ನಿ ಬೆಳಗಾವಿಗೆ, 12 ಅವರ್ಸ್ ಜರ್ನಿ, 12 ಗಂಟೆ. ಕಾರಲ್ಲಾದರೆ 8 10 ಅವರ್ ಆಗುತ್ತೆ, 10 ಗಂಟೆ ಆಗುತ್ತೆ. 12 ಗಂಟೆ ಜರ್ನಿ ಮಾಡಬೇಕಾದ್ರೆ ನೀವು 21ನೇ ತಾರೀಕು ಬೆಳಿಗ್ಗೆ ಅಲ್ಲಿ ಇರಬೇಕಾದ್ರೆ ನೀವು 20ನೇ ತಾರೀಕು ಬೆಳಿಗ್ಗೆನೇ ಇಲ್ಲಿಂದ ಹೊರಡಬೇಕಾಯ್ತು. 20ನೇ ತಾರೀಕು ಬೆಳಿಗ್ಗೆ ಇಲ್ಲಿಂದ ಹೊರಟು ಮಧ್ಯೆ ಎಲ್ಲ ಒಂದು ಕಡೆ ರೆಸ್ಟ್ ತಗೊಂಡು ಅಲ್ಲಿ ವಾಸ್ತವ್ಯ ಇರಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿಕೊಂಡು 20ನೇ ತಾರೀಕು ಬೆಳಿಗ್ಗೆ ಬೆಳಗಾವಿಗೆ ತಲುಪಲಿಕ್ಕೆ ಮಾಡಲಿಕ್ಕೆ ಆ ರೀತಿ ನೀವು ಕ್ರಿಯಾ ಯೋಜನೆ ಮಾಡ್ಕೋಬೇಕು. ಆ ರೀತಿ ಕ್ರಿಯಾ ಯೋಜನೆ ಮಾಡ್ಕೋಬೇಕಾದ್ರೆ ಪ್ರತಿಯೊಂದು ಕ್ಷೇತ್ರದಿಂದ ಹೊರಡ್ತಕ್ಕಂಥವ್ರಿಗೆ ಒಂದು ನಾಯಕತ್ವ ವಹಿಸಿ ಅವರಿಗೆಲ್ಲ ಸವಲತ್ತುಗಳನ್ನು ಕೊಟ್ಟು ಊಟದ ವ್ಯವಸ್ಥೆ ಇರ್ಬೋದು, ವಾಸ್ತವ್ಯ ಇರ್ಬೋದು, ಪ್ರತಿಯೊಂದು ಕೂಡ ಪ್ಲಾನ್ ಮಾಡಿ ಪ್ರತಿ ಕ್ಷೇತ್ರದಿಂದ ಹೊರಟ್ರೆ ಆಗ ಅವರು 21ನೇ ತಾರೀಕು ಬೆಳಿಗ್ಗೆ ತಲುಪಲಿಕ್ಕೆ ನೋಡಲಿಕ್ಕೆ. ಯಾಕಂದ್ರೆ 21ನೇ ತಾರೀಕು ಅಲ್ಲಿಗೆ ಬಂದು ತಲುಪಿ ನೀವು ಅಲ್ಲಿ ವಾಸ್ತವ್ಯ ಉಳಿಸಿದ್ರೆ ಕಷ್ಟ ಆಗ್ಬೋದು, ಕಷ್ಟ ಆಗ್ಬೋದು. ಆದ್ರಿಂದ ಹುಬ್ಳಿಯಿಂದ 1 ಅವರ್ ಜರ್ನಿ, ಹುಬ್ಳಿಯಿಂದ ಬೆಳಗಾವಿಗೆ 1 ಅವರ್ ಜರ್ನಿ, ಹುಬ್ಳಿ ತಲುಪಿ ಅವತ್ತು ನೈಟಲ್ಲಿ ಹಾಲ್ಟ್ ಆಗಿ ಅಲ್ಲಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಬೇಗ ರೆಡಿಯಾಗಿ ಅಟ್ಲೀಸ್ಟ್ 8:30 9 ಗಂಟೆಗೆ ಬೆಳಿಗ್ಗೆ ಬಿಟ್ಟರೆ ಹುಬ್ಳಿಯಿಂದ 10 ಗಂಟೆಯೊಳಗೆ ಬೆಳಗಾವಿ ತಲುಪ್ಬೋದು. ಆ ರೀತಿ ನೀವು ಪ್ಲಾನ್ ಮಾಡ್ಕೊಳ್ಳೋದು ಒಳ್ಳೇದು ಅಂತೇಳಿ ನಾನು ನನ್ನ ಸಲಹೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸೋಣ. ಇದೊಂದು ಸದಾವಕಾಶ. ಯಾಕೆಂದ್ರೆ ಶತಮಾನೋತ್ಸವ ಮಾಡ್ತಕ್ಕಂಥದ್ದು ಎಲ್ರಿಗೂ ಸಿಗೋದಿಲ್ಲ. ಹಿಂದೆ 1924 ನಾವು ಹುಟ್ಟಿರಲಿಲ್ಲ.
2126 ಗಂಟೆ ಮತ್ತೆ ನಾವಿರೋದಿಲ್ಲ. ಹಾಗಾಗಿ ಇರ್ತಕ್ಕಂಥ ಅವಕಾಶವನ್ನು ಉಪಯೋಗಿಸ್ಕೊಂಡು ನಾವೆಲ್ಲರೂ ಭಾಗವಹಿಸೋಣ ಅಂತ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.